ಅಲ್ಲೆನ್ ಡಿಜಿಟಲ್ನಲ್ಲಿ ಆನ್ಲೈನ್ನಲ್ಲಿ ಅಧ್ಯಯನ ಮಾಡುತ್ತಿದ್ದ ಅವಿಕ್ ದಾಸ್ ಭಾರತದ ಅತಿ ಕಠಿಣ ಪ್ರವೇಶ ಪರೀಕ್ಷೆಗಳಾದ ಜೆಇಇ ಅಡ್ವಾನ್ಸ್ಡ್ ಮತ್ತು ನೀಟ್ ಯುಜಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಗೆದ್ದಿದ್ದಾರೆ ಅಲ್ಲೆಲ್ ಡಿಜಿಟಲ್ ತನ್ನ ಆನ್ಲೈನ್ ಪ್ರೋಗ್ರಾಂನ ವಿದ್ಯಾರ್ಥಿ ಅವಿಕ್ ದಾಸ್ ಅವರ ಅಪ್ರತಿಮ ಸಾಧನೆಗಳನ್ನು ಪ್ರಕಟಿಸಿದೆ ಅವಿಕ್ ದಾಸ್ ಅವರು ಜೆಇಇ ಅಡ್ವಾನ್ಸ್ಡ್ ಪರೀಕ್ಷೆಯಲ್ಲಿ ಮುನ್ನೂರ ಅರವತ್ತಕ್ಕೆ ಮುನ್ನೂರ ಏಳು ಅಂಕಗಳನ್ನು ಗಳಿಸಿ ಆಲ್ ಇಂಡಿಯಾ ರ್ಯಾಂಕ್ ಎಐಆರ್ ಅರವತ್ತೊಂಬತ್ತನ್ನು ಪಡೆದುಕೊಂಡಿದ್ದಾರೆ ಅವರು ನೀಟ್ ಯುಜಿಯಲ್ಲಿ ಅಸಾಧಾರಣವಾದ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಐದು ಅಂಕಗಳನ್ನು ಗಳಿಸಿದ್ದಾರೆ ಮತ್ತು ಪಶ್ಚಿಮ ಬಂಗಾಳ ಸ್ಟೇಟ್ ಬೋರ್ಡ್ ಪರೀಕ್ಷೆಯಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಅಂಕ ಪಡೆಯುವ ಮೂಲಕ ಅಗ್ರಸ್ಥಾನ ಪಡೆದಿದ್ದಾರೆ ಅದೆಲ್ಲದರ ಜೊತೆಗೆ ಅವರು ಪಶ್ಚಿಮ ಬಂಗಾಳ ಜಂಟಿ ಪ್ರವೇಶ ಪರೀಕ್ಷೆಯಲ್ಲಿ ಡಬ್ಲ್ಯೂ ಬಿಜೆಇ ಏಳನೇ ಸ್ಥಾನವನ್ನು ಗಳಿಸಿದ್ದಾರೆ ಪಶ್ಚಿಮ ಬಂಗಾಳದ ಅಲಿಪುರ್ದುವರ್ ಎಂಬ ಊರಿನ ಅವಿಕ್ ತನ್ನ ಯಶಸ್ಸಿಗೆ ಶ್ರೇಷ್ಠ ಅಧ್ಯಾಪಕರು ಉನ್ನತ ಗುಣಮಟ್ಟದ ವಸ್ತು ವಿಚಾರ ಮತ್ತು ಅಲೆನ್ ಆನ್ಲೈನ್ ಪ್ರೋಗ್ರಾಂ ಒದಗಿಸಿದ ವೈಯಕ್ತಿಕ ಮಾರ್ಗದರ್ಶನವೇ ಕಾರಣ ಎಂದು ಹೇಳಿದ್ದಾರೆ ಈ ಬಗ್ಗೆ ಅವರು ನಾನು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗಲು ಆನ್ಲೈನ್ ಪ್ರೋಗ್ರಾಂಗಳನ್ನು ನೆಚ್ಚಿಕೊಂಡೆ ಯಾಕೆಂದರೆ ನಾನು ನನ್ನ ಕುಟುಂಬದ ಜೊತೆ ಇರಬೇಕಿತ್ತು ಮತ್ತು ಈ ಪ್ರಯಾಣದ ಉದ್ದಕ್ಕೂ ಅವರ ಬೆಂಬಲ ನನಗೆ ಅವಶ್ಯವಿತ್ತು ನನ್ನ ಅಧ್ಯಾಪಕರು ಮತ್ತು ಮಾರ್ಗದರ್ಶಕರ ಮಾರ್ಗದರ್ಶನ ಅಲನ್ ಅಪ್ಲಿಕೇಶನ್ ಅಲ್ಲಿ ನೀಡುತ್ತಿದ್ದ ಅಭ್ಯಾಸಗಳು ಎಲ್ಲವೂ ಸೇರಿಯೇ ಅದ್ಭುತ ಮೈಲಿಗಲ್ಲನ್ನು ಸಾಧಿಸಲು ನನಗೆ ಸಹಾಯ ಮಾಡಿದೆ ಎಂದು ಹೇಳಿದರು ಅವಿಕ್ಗೆ ಭೌತಶಾಸ್ತ್ರದ ಮೇಲೆ ಅಪಾರ ಪ್ರೀತಿ ಇದೆ ಆ ಪ್ರೀತಿಯು ಅವರ ಗಣಿತ ಶಿಕ್ಷಕರಾಗಿದ್ದ ಮತ್ತು ಅವಿಕ್ ಅವರ ಮೊದಲ ಮಾರ್ಗದರ್ಶಕರಾಗಿದ್ದ ಅವರ ಅಜ್ಜನ ಬಂದಿದೆ ತಮ್ಮ ಮುಂದಿನ ಹಾದಿಯ ಬಗ್ಗೆ ಮಾತನಾಡುತ್ತಾ ಅವರು ಐಐಎಸ್ಸಿ ಬೆಂಗಳೂರಿನಲ್ಲಿ ಆಸ್ಟ್ರೋಫೆಲಿಕ್ಸ್ ಕಲಿಯುವ ಆಸೆ ಇದೆ ಎಂದು ಹೇಳಿದ್ದಾರೆ ಐಐಎಸ್ಸಿ ಸಂಶೋಧನಾ ಶ್ರೇಷ್ಠತೆಗೆ ಹೆಸರುವಾಸಿಯಾದ ಸಂಸ್ಥೆಯಾಗಿದೆ And I got all India rank 69 in JEE Advanced, and in parallel to that, I prepared for NEET also. I got 7.705 out of 720 in NEET examination, and um, I had to put a lot of hard work into this journey because uh, this because I had prepared for not only JEE but also NEET, and these two are the toughest exams of India. Mm, and for that, I had to pre I had to study for almost uh, more than 10 hours in a day, and um, I focused mostly on clearing my concept in ph physics chemistry math and biology and uh uh, I was also enrolled in Allen online program so that was very helpful for me because the uh, teachers of Allen they were very helpful extremely helpful whenever I had a doubt I contacted them and they resolved the doubt there were also many features like uh, uh, digital um, uh, you know the, the personalized test the digital content and all these uh, custom practice uh, improvement book so these were extremely helpful for my preparation not only that I had also the um, uh, regular mock tests and all this contributed to my rank I'm Manik Choudhury. I'm from Kolkata, West Bengal. I've secured a rank 161 in j Advanced 2024. I had during my preparation, I had used the online facilities to the maximum. The inter, I, I mean yeah, the interactive classes available and helped me a lot. As for the Allen, Allen Online app, the features which help me most in my preparation were the regular test and the features which come alongside with the test, like the um, improvement book, the custom test series, and. The animations and everything, they all help me in securing the, this success.